ಗೆಳತಿಯ ರೂಮ್ಗೆ ಹೋದ ಹುಡುಗಿ. ಇಪ್ಪತ್ತೊಂದರ ಹದಿಹರೆಯದ ಚೆಲುವೆ ದುಃಖಾಂತ್ಯ. ಆಕೆ ತಂದೆ ತಾಯಿಯ ಮುದ್ದಿನ ಕಿರಿಮಗಳು. ಮಗಳು ಚೆನ್ನಾಗಿ ಓದ್ಲಿ ಅಂತ ಬೆಂಗಳೂರಿನ ಕಾಲೇಜ್ಗೆ ಅಡ್ಮಿಷನ್ ಮಾಡಿದ್ರು. ಆದ್ರೆ ಕಂಡ ಕನಸು ಭಗ್ನವಾದಂತೆ ಮಗಳು ಕೊಲೆಯಾಗಿ ಹೋಗಿದ್ದಾಳೆ. ಆಂಧ್ರಪ್ರದೇಶದ ಅನ್ನಮಯ್ಯ ಜಿಲ್ಲೆ ಮೂಲದ ದೇವಿಶ್ರೀ ಕೊಲೆಯಾದ ಯುವತಿ. ಮೂರು ವರ್ಷಗಳಿಂದ ಬೆಂಗಳೂರಲ್ಲಿ ಬಿಬಿಎಂ ಮಾಡ್ತಾ ಇದ್ಲು. ನೋಡಲು ಬಣ್ಣದ ಚಿಟ್ಟೆ ಅಂತಿದ್ಲು. ವಯಸ್ಸು ಕೂಡ ಕೇವಲ ಇಪ್ಪತ್ತೊಂದು ಅಷ್ಟೇ. ಪ್ರೀತಿ ಪ್ರೇಮಕ್ಕೆ ಬಲಿಯಾದ್ಲು ಎಂಬ ಶಂಕೆ ಕಾಡ್ತಿದೆ. ಗೆಳೆಯನ ನಂಬಿ ಹೋದವಳು ಇಂದು ಹೆಣವಾಗಿದ್ದಾಳೆ. ಪ್ರೇಮವರ್ಧನ್ ಎಂಬಾತನ ಜೊತೆ ದೇವಿಶ್ರೀಗೆ ಸ್ನೇಹ ಬೆಳೆದಿತ್ತು. ಪ್ರೇಮವರ್ಧನ್ ಕೂಡ ನೋಡಲು ಹೀರೋ ತರ ಪೋಸ್ ಕೊಡ್ತಿದ್ದ. ಆತನ ಬಲೆಗೆ ಬಿದ್ದಿದ್ದ ಎಂಬ ಅನುಮಾನಗಳು ದಟ್ಟವಾಗಿದೆ. ಸ್ನೇಹಿತೆಯ ರೂಮ್ಗೆ ಅಂತ ದೇವಿಶ್ರೀಯನ್ನ ಕರೆದುಕೊಂಡು ಹೋಗಿದ್ದ. ಅಲ್ಲೇ ಆಕೆ ಅನುಮಾನಾಸ್ಪದವಾಗಿ ಕೊಲೆಯಾಗಿದ್ದಾಳೆ. ಸ್ನೇಹಿತೆಯ ಬಗ್ಗೆಯೂ ಯಾವುದೇ ಮಾಹಿತಿ ಇಲ್ಲ. ಸ್ನೇಹಿತೆಯ ರೂಮ್ಗೆ ಕರೆದುಕೊಂಡು ಹೋದ ಯುವಕನೇ ಕೊಲೆಗೈದಿದ್ದಾನೆ ಎನ್ನಲಾಗ್ತಿದೆ. ಮಾದನಾಯಕನಹಳ್ಳಿಯ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ತಲೆ ಮರೆಸಿಕೊಂಡಿರುವ ಪ್ರೇಮವರ್ಧನ್ಗಾಗಿ ಪೊಲೀಸರು ಶೋಧ ನಡೆಸ್ತಾ ಇದ್ದಾರೆ. ಪ್ರೀತಿ ಪ್ರೇಮ ಇತ್ತ ಇಲ್ವಾ ಅನ್ನೋದು ಗೊತ್ತಿಲ್ಲ. ಹದಿಹರಿಯದ ಯುವಕ ಯುವತಿಯರೇ, ಪ್ರೀತಿ ಪ್ರೇಮ ಸ್ನೇಹ ಅನ್ನೋ ಸಹವಾಸದ ಬಗ್ಗೆ ಎಚ್ಚರವಾಗಿರಿ.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು.
ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ ವಲ್ಲೇಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.